ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಹಾಗೂ ಶಾಸಕ R V Deshpande ಅವರು ಸೋಮವಾರ ದಾಂಡೇಲಿಯ ಸೂಪಾ ಜಲಾಶಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು.
ನೋಡಿ ರಾಧಾ ಎಲ್ಲ.
ಬೃಹತ್ ಜಲಾಶಯದ ವಿಹಂಗಮ ನೋಟ ವೀಕ್ಷಿಸಿ ಆನಂದಿಸಿದ ದೇಶಪಾಂಡೆಯವರು ನಂತರ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಸೂಪಾ ಜಲಾಶಯ ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ ಒಂದಾಗಿದೆ. ಕೈಗಾರಿಕೆ, ಜನಜೀವನ ಹಾಗೂ ಪ್ರಗತಿಗೆ ಇದು ವರದಾನವಾಗಿದ್ದು, ನನ್ನ ಕ್ಷೇತ್ರದಲ್ಲಿರುವುದು ನನಗೆ ಹೆಮ್ಮೆ. ಜಲಾಶಯ ಗರಿಷ್ಠ ಮಟ್ಟ ತಲುಪುತ್ತಿರುವ ಸಂದರ್ಭದಲ್ಲಿ ಕಾಳಿ ನದಿಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸುವುದು ಪವಿತ್ರ ಕಾರ್ಯ ಎಂದು ಅಭಿಪ್ರಾಯಪಟ್ಟರು.
ಶ್ರೀ ಕಾಳಿಕಾ ದೇವತಾಭ್ಯೋ ನಮಃ. ಪಶ್ಚಾತ್ ಮಂಗಳರಾಧನಂಚ ಕರಿಷ್ಯೆ. ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತವಿತ ವಿಶ್ವತಃ ಪಾದ ಸಂಬಾಹುಭ್ಯಾಂ ನಮಃ. तं ಸಂಪ್ರತದ್ರದ್ಯಾ ವಾ ಪೃಥಿವಿ ಜನಯನ್ನೇವ ಏಕಃ ಧ್ರುವಂತೆ ರಾಜ ಧ್ರುವಂತೆ.
ಅವರು ಮುಂದುವರೆದು, ಈ ವರ್ಷ ಮಳೆಯು ಸಮೃದ್ಧವಾಗಿ ಆಗಿರುವುದರಿಂದ ರೈತರ ಬೆಳೆಗಳು ಚೆನ್ನಾಗಿ ಬೆಳೆಯಲಿ, ಜನರು ನೆಮ್ಮದಿಯಿಂದ ಬದುಕಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯುತ್ ನಿಗಮದ ಗಣೇಶ್ ಗುಡಿ ಯೋಜನಾ ಪ್ರದೇಶದ ಮುಖ್ಯ ಅಭಿಯಂತರ ಎಂ ರಾಜಶೇಖರ್, ಅಧೀಕ್ಷಕ ಅಭಿಯಂತರ ಅಶೋಕ್ ಕುಮಾರ್, ಕೃಷ್ಣ ಭಟ್, ಅವೇಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಗವತಿ ರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗೌಡ, ದಾಂಡೇಲಿಯ ಮೋಹನ್ ಹಲವಾಯಿ, ಹಳಿಯಾಳದ ಕೃಷ್ಣ ಪಾಟೀಲ್, ಕೆಪಿಸಿಸಿ ಸದಸ್ಯ ಸದಾನಂದ ದಬಗಾರ್, ದಾಂಡೇಲಿ ನಗರಸಭಾ ಅಧ್ಯಕ್ಷ ಅಶ್ಫಾಕ್ ಶೇಖ್, ಅರುಣ್ ದೇಸಾಯಿ, ಮಂಜುನಾಥ್ ಮೊಕಾಶಿ, ಕೀರ್ತಿ ಗಾಂವ್ಕರ್, ಅನಿಲ್ ನಾಯ್ಕರ್, ಶರಣಪ್ಪ ಗದ್ದಿ, ಗುರುನಾಥ್ ಕಾಮತ್, ರಾಜೇಶ್ ತಿವಾರಿ, ಸುಕನ್ಯಾ ದೇಸಾಯಿ, ಅನಿಲ್ ದಂಡ್ಗಲ್ ಹಾಗೂ ನಿಗಮದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರಮುಖಾಂಶಗಳು: ಸೂಪಾ ಜಲಾಶಯದ ಗರಿಷ್ಠ ಮಟ್ಟ ಐದುನೂರ ಅರವತ್ನಾಲ್ಕು ಮೀಟರ್, ಇಂದಿನ ನೀರಿನ ಮಟ್ಟ ಐದುನೂರ ಅರವತ್ತು ಮೀಟರ್, ಒಳಹರಿವು ಹನ್ನೊಂದು ಸಾವಿರ ಕ್ಯೂಸೆಕ್, ಹೊರಹರಿವು ನಾಲ್ಕು ಸಾವಿರದ ಐದುನೂರು ಕ್ಯೂಸೆಕ್. ಎರಡೂ ಜನರೇಟರ್ಗಳ ಮೂಲಕ ವಿದ್ಯುತ್ ಉತ್ಪಾದನೆ ನಡೆಯುತ್ತಿದೆ. Nikhila Surkar, K M M Kannada News, Ramanagara.